ರಾಯಚೂರು ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣಾ ಪ್ರಚಾರದ ಅಬ್ಬರ ತೀವ್ರಗೊಂಡಿದೆ. ಬಿಜೆಪಿ ಅಭ್ಯರ್ಥಿಯಾಗಿರುವ ಹಾಲಿ ಸಂಸದ ರಾಜಾ ಅಮರೇಶ್ವರ ನಾಯಕ್ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಿ ಕುಮಾರ್ ನಾಯಕ್ ಕಣಕ್ಕಿಳಿದಿದ್ದಾರೆ. ರಾಯಚೂರು ಕ್ಷೇತ್ರದಲ್ಲಿ ಎರಡನೇ ಅವಧಿಗೂ ಜಯ ಸಾಧಿಸುವ ತವಕದಲ್ಲಿ ಬಿಜೆಪಿ ಇದ್ದರೆ, ಕ್ಷೇತ್ರವನ್ನು ಕೈವಶ ಮಾಡಿಕೊಳ್ಳಲು ಕಾಂಗ್ರೆಸ್ ಸೆಣಸುತ್ತಿದೆ. ಜಿಲ್ಲಾದ್ಯಂತ ಭರ್ಜರಿ ಪ್ರಚಾರ ನಡೆಸುತ್ತಿರುವ ಕಾಂಗ್ರೆಸ್ಸಿಗರು ಗೆಲ್ಲುವ ಹುಮ್ಮಸ್ಸಿನಲ್ಲಿದ್ದಾರೆ. ರಾಯಚೂರು ಜಿಲ್ಲೆಗೆ ಭೇಟಿ ನೀಡಿರುವ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಕಾಂಗ್ರೆಸ್ ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತದಾನದವರೆಗೂ ಅಲ್ಲೇ ಇದ್ದು ಕುಮಾರ್ ನಾಯಕರನ್ನು ಗೆಲ್ಲಿಸಲು ಪಣ ತೊಟ್ಟಿದ್ದಾರೆ. ಶನಿವಾರ ಸಂಜೆ ರಾಯಚೂರು ನಗರದ ತಿಮ್ಮಾಪುರ ಪೇಟೆ ಬಡಾವಣೆಯಲ್ಲಿ ನಡೆದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಶಾಸಕ ಮಂತರ್ಗೌಡ, ವಿದ್ಯಾವಂತರು ರಾಜಕೀಯದಲ್ಲಿ ಮುಂದೆ ಬಂದರೆ ಅವರು ಪ್ರತಿನಿಧಿಸುವ ಕ್ಷೇತ್ರ ಅಭಿವೃದ್ಧಿಯಾಗಲಿದೆ. ಆ ನಿಟ್ಟಿನಲ್ಲಿ ಕುಮಾರ್ ನಾಯಕರನ್ನು ಗೆಲ್ಲಿಸಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿದರು. ಕೊಡಗಿನ ಎರಡು ಕ್ಷೇತ್ರಗಳಲ್ಲಿ 20ರಿಂದ 25 ವರ್ಷಗಳ ಕಾಲ ಬಿಜೆಪಿ ಶಾಸಕರಿದ್ದರು. ಕಾಂಗ್ರೆಸ್ ಕಾರ್ಯಕರ್ತರ ಶ್ರಮದಿಂದ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಿಜೆಪಿಯನ್ನು ಸೋಲಿಸಿ ಕಾಂಗ್ರೆಸ್ ಅಧಿಕಾರ ಪಡೆಯಲು ಸಾಧ್ಯವಾಯಿತು. ಮತದಾರರು ಕೂಡ ಬದಲಾವಣೆ ಬಯಸಿದ್ದರು. ಅದೇ ರೀತಿ ರಾಯಚೂರಿನಲ್ಲೂ ಕಾಂಗ್ರೆಸ್ ಗೆಲ್ಲಿಸಲು ಕಾರ್ಯಕರ್ತರು ಶ್ರಮ ವಹಿಸಬೇಕೆಂದು ಕರೆ ನೀಡಿದ ಮಂತರ್ಗೌಡ, ಸರ್ಕಾರ ಐದು ಗ್ಯಾರಂಟಿಗಳನ್ನು ಈಡೇರಿಸಿದ್ದು, ಅದಕ್ಕಾಗಿ ಕಾಂಗ್ರೆಸ್ ಜೊತೆ ಮತದಾರರು ಕೈಜೋಡಿಸಬೇಕೆಂದು ಕೋರಿದ್ರು.
ಕುಮಾರ್ ನಾಯಕ್ ಸರ್ ಅವರು ಎಜುಕೇಶನ್ ಡಿಪಾರ್ಟ್ಮೆಂಟ್ ಇದ್ದಾಗ ನಮಗೆ ವೈಯಕ್ತಿಕವಾಗಿ ಕ್ಷೇತ್ರಕ್ಕೆ, ನಮ್ಮ ತಂದೆ ಕ್ಷೇತ್ರಕ್ಕೆ ದೊಡ್ಡ ಮಟ್ಟದಲ್ಲಿ ನೀವು ಕೆಲಸ ಮಾಡಿದಿರಾ. ನಾನು ನಿಮಗೆ ಏನ್ ವಿನಂತಿ ಅಂತೀನಿ ಅಂತಂದ್ರೆ, ವಿದ್ಯಾವಂತರ ರಾಜಕೀಯ ನಮ್ಮ ದೇಶದಲ್ಲಿ ಎಷ್ಟೇ ಮುಖ್ಯ ಅಂತಂದ್ರೆ, ಒಬ್ಬ IAS ಅಧಿಕಾರಿಗಳಿಗೆ ಪಾರ್ಲಿಮೆಂಟ್ ಅಲ್ಲಿ ಕಳಿಸಿದ್ರೆ ನಮ್ಮ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಹೇಳಕ್ ಬಯಸ್ತೀನಿ. ಅದೇ ರೀತಿಲಿ ನಾನು ನಮ್ಮ ಕೊಡಗು ಜಿಲ್ಲೆಯಲ್ಲಿ 20ರಿಂದ 25 ವರ್ಷ ಬಿಜೆಪಿ ಶಾಸಕರು ಕೂತಿದ್ರು. ನಮ್ಮ ಕಾರ್ಯಕರ್ತರ ಶ್ರಮ, ನಮ್ಮ ಕ್ಷೇತ್ರದ ಬದಲಾವಣೆಗಂತ ಬಯಸಿದಂತ ಮತದಾರರು ನಮಗೆ ಒಂದು ಅವಕಾಶ ಕೊಟ್ಟು ಎರಡು ಕ್ಷೇತ್ರದಲ್ಲಿ 20-25 ವರ್ಷ ಬಿಜೆಪಿ ಕ್ಷೇತ್ರದಲ್ಲಿ ನಮ್ ಗೆಲ್ಸಲಿಕ್ಕೆ ಅವಕಾಶ ಮಾಡಿದಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ಶ್ರಮ ಪಟ್ಟರು. ದಯಮಾಡಿ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಅಂತಾರೆ, ಎರಡೇ ಮೂರು ದಿವಸ ಇರೋದು, ನಾವು ಶ್ರಮ ಪಟ್ಟಿದ್ರೆ ಯಾವ ಕಾರಣಕ್ಕೂ ನಾವು ಸೋಲೋದು, ನಮಗೆ ಅವಕಾಶನೇ ಸಿಕ್ಕಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ತಾಯಿದಿರು ಕುಮಾರ್ ಸರ್ ಹೇಳ್ದಂಗೆ ಐದು ಗ್ಯಾರಂಟಿ ಅನುಷ್ಠಾನ ಎಲ್ಲಾರು ಗೊತ್ತಿದೆ. ಆ ಕಾರ್ಯಕ್ರಮದಲ್ಲಿ ನಾವು ಅದಕ್ಕೆ ನೀವು ಹೇಳ್ದಂಗೆ ಅದಕ್ಕೆ ನಾವೊಂದು ಪ್ರೀತಿ ತೋರಿಸ್ಬೇಕಾ ಬೇಡವಾ? ಅದಕ್ಕೋಸ್ಕರ ಆ ಗ್ಯಾರಂಟಿ ಯೋಜನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಹಿಳೆಯರಿಗೆ, ತಾಯಿದಿಂದ ತಲುಪ್ತಾ ಇದೆ, ಯುವಕರಿಗೂ ತಲುಪ್ತಾ ಇದೆ. ಆ ಮತ ಮುಖಾಂತರ ಆ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದು ಪರ್ಸೆಂಟೇಜ್ ಆಫ್ ವೋಟಿಂಗ್ ಜಾಸ್ತಿ ಆಗಬೇಕು. ನಮ್ಮ ತಾಯಿದಿರು, ನಮ್ಮ ಎಲ್ಲರೂ ಸೇರ್ಕೊಂಡು ಕಾರ್ಯಕರ್ತರು ಬರಂತ 7ನೇ ತಾರೀಕು 5-6 ಗಂಟೆ ಗಂಟ ನಾವು ಶ್ರಮ ಪಟ್ರೆ ಕುಮಾರ್ ಸರ್ ಅವ್ರನ್ನ ಗೆಲ್ಸ್ಲಿಕ್ಕೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 100% ಆಗೇ ಆಗುತ್ತೆ ಅಂತ ಹೇಳ್ತಾ, ಇಲ್ಲಿ ಸೇರಿದಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯ ಕಾರ್ಯಕರ್ತರು, ಸ್ನೇಹಿತರಾದಂತ ರವಿ ಅಣ್ಣವರು, ಕುಮಾರ್ ನಾಯಕರವರು ಗೆಲ್ಸ್ಲಿಕ್ಕೆ ನಾನು 7ನೇ ತಾರೀಕು.
ಗಂಟೆ 6 ಗಂಟೆ ಗಂಟ ನಿಮ್ ಜೊತೆನೇ ಇರ್ತೀವಿ ಅಂತ ಹೇಳಿ.
ಈ ಸಂದರ್ಭ ಕಾಂಗ್ರೆಸ್ ಮುಖಂಡರಾದ ರವಿ ಬೋಸರಾಜು, ಪಕ್ಷದ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಇದ್ದರು. ಕೊನೆ ಹಂತದ ಪ್ರಚಾರ ನಡೆಸುತ್ತಿರುವ ಎರಡು ರಾಜಕೀಯ ಪಕ್ಷಗಳು ಮತಯಾಚನೆಯಲ್ಲಿ ಬ್ಯುಸಿಯಾಗಿವೆ. ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ಪೈಪೋಟಿ ಏರ್ಪಟ್ಟಿರುವ ರಾಯಚೂರಿನಲ್ಲಿ ಮತಗಳಿಕೆ ಹೇಗಾಗುತ್ತೋ ಕಾದು ನೋಡಬೇಕು.